ನಮಸ್ತೆ ಅಮ್ಮಂದಿರೇ, welcome back to my channel. Hello mammas, ellubella ready ಆಯ್ತಾ? ಜೊತೆಗೆ ಪ್ಲಾಸ್ಟಿಕ್ ಬಾಕ್ಸಸ್, ಫ್ಯಾನ್ಸಿ ಬಾಕ್ಸಸ್ ತಂದ್ರಾ? ನಂಗೆ ಗೊತ್ತಿತ್ತು ಎಲ್ಲ ಮಮ್ಮೀಸು ಹೀಗೇನೆ ದುಡ್ಡು ವೇಸ್ಟ್ ಮಾಡ್ತೀರಾ, ಆಮೇಲೆ plastic boxes are not good for health. In one day wait ಮಾಡಬೇಕಾಗಿತ್ತು ಅಲ್ವಾ? ಆ್ಯಕ್ಚುಲಿ I am sorry, ನಾನು ಬೇಗ ವಿಡಿಯೋ ಶೇರ್ ಮಾಡಬೇಕಾಗಿತ್ತು, ಬಟ್ ಸ್ಟಿಲ್ ಒನ್ ಡೇ ಇದೆ ಅಲ್ವಾ? ನನಗೂ ಗೊತ್ತು ನೀವೆಲ್ಲ ಬ್ಯುಸಿ ಇರ್ತೀರಾ ಅಂತ. ಬೇಗ ಬೇಗ ನಿಮ್ಮ ಮಕ್ಳಿಗೆ ತೋರಿಸಿ ಇದನ್ನ. ನೀವು ಡೆಕೋರೇಷನ್ ಮಾಡ್ತಾ ಇರ್ತೀರಾ, ಅವರೆಲ್ಲ ಬೆಲ್ಲ ಪ್ಯಾಕ್ ಮಾಡ್ತಾರೆ. ಹೇಗಿದೆ ಐಡಿಯಾ? ಬನ್ನಿ ಬನ್ನಿ, ಈಗ ನಾನು ಈಸಿ ವೇ ಎಕೋ ಫ್ರೆಂಡ್ಲಿ ellubella packing ತೋರಿಸ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣವಾ? ಆದರೆ ನಂಗೊಂದು ಪ್ರಾಮಿಸ್ ಮಾಡಿ, ಈ ಸಲ ಎಕೋ ಫ್ರೆಂಡ್ಲಿ ellubella. ಏನ್ ಹೇಳಿ? ಈ ಸಲ eco friendly ellubella. Come on, let start. So ಇದನ್ನ ಫಸ್ಟ್ ellubella ಪ್ಯಾಕಿಂಗ್ ಐಡಿಯಾ. ಇದು ಕೋಕೋನಟ್ ಲೀವ್ಸ್ ಈ ಥರ ಈಕ್ವಲ್ ಆಗಿ ಕಟ್ ಮಾಡ್ಕೋಬೇಕು. ಸೊ ಇದನ್ನ ಫಸ್ಟ್ ವರ್ಟಿಕಲ್ ಆಗಿ ಫೈವ್ ಇಡಿ. ಸೊ ಈಗ ಹಾರಿಜಾಂಟಲಿ ಇಡೋಣ, ಡೌನ್ ಅಪ್ ಡೌನ್ ಹಾಗೆ ಮಾಡಬೇಕಿದು. ಕ್ಲೋಸ್ ಕ್ಲೋಸ್ ಮಾಡಿಕೊಂಡು ಈಕ್ವಲ್ ಆಗಿ ಮಾಡ್ಕೊಳ್ಳೋಣ. Next step is, so next step middle ಒಂದು ತಗೊಂಡು next left right left left right ಇಷ್ಟನ್ನ ತಗೊಂಡು ಈಗ ಸ್ಟ್ಯಾಪಲ್ ಮಾಡಬೇಕು. ಹಾಂ, ಇದೇ ರೀತಿ ಫೋರ್ ಸೈಡ್ ಮಾಡ್ಕೊಳ್ಳೋಣ. ಸೊ ಈ ಥರ ಫೋರ್ ಸೈಡ್ಸು ಪಿನ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಲೂಸ್ ಆಯಿತು, ಪರವಾಗಿಲ್ಲ. ಈಗ ಟೂ ಬನಾನಾ ಲೀವ್ಸ್ ಹಾಕೋಣ. ಈ ಥರ ಹಾಕ್ಬಿಟ್ಟು ನೋಡಿ, ಹೇಗಿದೆ natural packing? So second packing is banana ಲೀಫಿಂದ. ಇದು ಸೋ ಸೆನ್ಸಿಟಿವ್, ಸ್ಮೂತಾಗಿ ನಿಧಾನಕ್ಕೆ ಮಾಡಬೇಕು. ಸೊ ಈ ಥರ ಬ್ಯಾಸ್ಕೆಟ್ ಥರ ಆಗುತ್ತೆ. ಸೊ ಸೇಫ್ ಸೈಡ್ಗೆ ಟೂ ಬನಾನಾ ಲೀವ್ಸ್ನ ಒಳಗಡೆ ಮಾಡ್ಕೊಳ್ಳೋಣ. ಸಿ ನೋಡಿ, ಈಸಿ ಅಲ್ವಾ? ಸೊ ನೆಕ್ಸ್ಟ್ ಕಪ್ಸಿಂದ ಮಾಡ್ತಾ ಇದ್ದೀನಿ. ಇದು ಪ್ಲಾಸ್ಟಿಕ್ ಅಂತ ತಿಳ್ಕೊಬೇಡಿ, ಇದು ಈಸಿಲಿ ಡಿಕಂಪೋಸ್ ಆಗುತ್ತೆ, ಇದು ನೇಚರ್ ಫ್ರೆಂಡ್ಲಿ. ಈಗ ಥರ್ಡ್ ಆಪ್ಷನ್. ಸೊ ಈ ಥರ ಟಾಪ್ ಲೇಯರ್ ಕಟ್ ಮಾಡಿದಾಗ ಈ ಥರ ರಿಂಗ್ ಸಿಗತ್ತೆ ನಮಗೆ. ಈ ಥರ ನಾವು ರೌಂಡ್ ಮಾಡಿಕೊಂಡು ಇರೋ, ಸೊ ಈ ಥರ ರಿಂಗ್ ಆಗತ್ತೆ ಅಲ್ಲ, ಅದನ್ನು ಇಲ್ಲಿ ಇಲ್ಲಿಟ್ಬಿಟ್ಟು ಹೀಗೊಂದು ಫೋಲ್ಡ್, ಹೀಗೊಂದು ಫೋಲ್ಡ್. ಬಾಸ್ಕೆಟ್ ರೆಡಿ ಇದೆ. ನಾವು ಈ ಥರ ಈ ಟೂ ಸೈಡ್ ಸ್ಪಿನ್ ಮಾಡ್ಬೋದು, ಇಲ್ಲ ಈ ಥರ ಹಾಕ್ಬಿಟ್ಟು ಇಲ್ಲಿ ಟೈ ಕೂಡ ಮಾಡ್ಬೋದು, ಈ ಥರ ಮಾಡ್ಬೋದು. ಸೊ ಇಲ್ಲ ಸ್ಟಿಕ್ಕರು ಹಾಕ್ಬೋದು. ನಾನೀಗ ಸ್ಟೇಪಲ್ ಮಾಡ್ತಾ ಇದ್ದೀನಿ. ಕ್ಯೂಟಾಗಿದೆ ಅಲ್ಲ? ಫೋರ್ತ್ ಆಪ್ಷನ್ is ಈ ಥರ ಪೇಪರ್ ಗ್ಲಾಸ್ ತಗೊಳ್ಳೋಣ, ಎಳ್ಳು ಬೆಲ್ಲ ಹಾಕೋಣ, ಸಕ್ಕರೆ ಹಚ್ಚಾಕೋಣ. ನೆಕ್ಸ್ಟ್ ನೆಕ್ಸ್ಟ್ ಈ ಥರ ಯಾವ್ದಾದ್ರು ನೆಟ್ ತಗೋಬೋದು, ಇಲ್ಲ ಬ್ಲೌಸ್ ಪೀಸಸ್ ತಗೋಬೋದು. ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಸೆಂಟರಲ್ಲಿಟ್ಟು ಈ ಥರ ಸೈಡ್ ತಗೋಬೇಕು. Next side, next side, next side. ಇದನ್ನು ಈಗ ಅಪ್ಪರ್ ಲೇಯರ್ ಹಿಂಗೆ ಇಟ್ಕೊಂಡು ಲೋವರ್ ಲೇಯರ್ನ ಹಿಂಗೆ ಇಟ್ಕೋಬೇಕು. ನೆಕ್ಸ್ಟ್ ಈ ಅಪ್ಪರ್ ಲೇಯರ್ನ ಮಿಡಲಿಗೆ ತೊಗೊಂಬರ್ಬೇಕು ಈ ಥರ. ನೆಕ್ಸ್ಟ್ ಇಲ್ಲಿ ಅಪ್ ಅಪ್ಪಲ್ಲಿ ಫ್ಲವರ್ ಟೈಪ್ ಆಗತ್ತೆ.
ಸೊ ಈ ಥರ ಬೋ ಥರ ಕಟ್ಟೋಣ. ಈ ಬಟ್ಟೆ ಮೇಲೆ ಜಾಸ್ತಿ ಆದರೆ ಒಂಚೂರಿ ಕಟ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಕ್ಯೂಟಾಗಿದೆ ಅಲ್ಲ, ಗ್ರ್ಯಾಂಡ್ ಲುಕ್ಕು ಇದೆ. ಸೊ ಈ ಫೋರ್ ಆಪ್ಷನ್ಸಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಒಳ್ಳೇದು ಮಾತಾಡೋಣ ಅಂದ್ರೆ ಅಷ್ಟೇ ಅಲ್ಲ, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಕೂಡ ಮಾಡಬೇಕು. ಹೇಗೆ ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ, ಬಾಯ್.